Nelamangala ಹತ್ರ ಇರೋ ಒಂದು ಆಶ್ರಮಕ್ಕೆ ಬಂದಿದ್ದೀವಿ. ಯೋಗೇಶ್ ನಡೆಸ್ತಿದ್ದಾರೆ ಈ ashrama. ashrama ಮಾಡಿಕೊಂಡು, ಟ್ರಸ್ಟ್ ಮಾಡಿಕೊಂಡು, ಆ ಫಾರಿನ್ ಫಂಡ್ಸು ಅಲ್ಲಿ ಇಲ್ಲಿ ಅವ್ರ ಹತ್ರ ಇವ್ರ ಹತ್ರ ಟೋಕನ್ಗಳು ಹಾಕ್ಕೊಂಡು ಸೈಟ್ ಮೇಲೆ ಸೈಟು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು ಬಿಲ್ಡಿಂಗು ಫಾರ್ಚುನರ್ ಕಾರ್ಗಳಲ್ಲಿ ಓಡಾಡಿಕೊಂಡು ಎಲ್ಲ ಮಾಡಿದ್ದಾರೆ. ಲಕ್ಷ ಕೊಡಿ, ಸಾವಿರ ಕೊಡಿ, ನೂರು ಕೊಡಿ ಅಂತ ಯಾರೂ ಕೇಳಲಿಲ್ಲ ಇಲ್ಲಿ.
ನನ್ನ ಕೈಲಾಗತ್ತೆ ಅಷ್ಟು.
ನೋಡಿ, ಇಲ್ಲೆಲ್ಲ ಮಲ್ಗಕ್ಕೆ ಅವ್ರಿಗೆ ಜಾಗ ಇಲ್ಲ. ಎಲ್ಲ ಬೆಡ್ಸ್ನ ಹಿಂಗೆ ಜಾಯಿನ್ ಮಾಡಿ, ವಾ ಒಂದು ಪೇಷಂಟು ಇಲ್ಲದ್ರೆ ಒಂದು ಕ್ಯಾಂಡಿಡೇಟ್ ಒಂದು ಎಕ್ಸ್ಟ್ರಾ ಆಗುತ್ತೆ. ಹಾ ಮಧ್ಯದಲ್ಲಿ ಮಲ್ಕೊಂಡ್ರೆ ಅಂದ್ಬಿಟ್ಟು ಜಾಯಿನ್ ಮಾಡಿ ಮಾಡಿ ಮಲಗಿಸ್ತಿದ್ದಾರೆ. ತುಂಬಾ ಖುಷಿ ಆಗ್ತಿದೆ, ಅಷ್ಟೇ ದುಃಖನೂ ಆಗ್ತಿದೆ. ಇಲ್ಲಿ ನೋಡ್ತಿರೋ ಜನನ ಅವರು ಎಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂದರೆ ಅಂಥ ಜನನ್ನೂ ಇವರು ಇಲ್ಲಿ ಅವ್ರ ಮನೆ ಕುಟುಂಬಸ್ಥರ ಥರ ನೋಡ್ಕೊತಿದ್ದಾರೆ.
janasnehi.
ಅಷ್ಟು ಖುಷಿ ಆಗ್ತಿದೆ. ನಿಜವಾಗ್ಲೂ ದೇವರು ಅವ್ರಿಗೆ ಇನ್ನೂ ಒಂದಷ್ಟು ಶಕ್ತಿ ಕೊಟ್ಟು ಅವ್ರು ಫಸ್ಟು ಯೋಗೇಶ್ನ ಕಾಪಾಡಲಿ, ಯೋಗೇಶ್ ಅವ್ರನ್ನೆಲ್ಲ ಕಾಪಾಡ್ತಾರೆ. ತುಂಬ ಖುಷಿ ಆಗ್ತಿದೆ. ಇಲ್ಲಿ ನೂರ ಹದಿನಾರು ಜನ ಇದ್ದಾರೆ. ಅದರಲ್ಲಿ ಸ್ವಲ್ಪ ಮೆಂಟಲ್ ಪೇಷಂಟ್ಸ್ ಇದ್ದಾರೆ, ಆಮೇಲೆ ಹ್ಯಾಂಡಿಕ್ಯಾಪ್ಸ್ ಇದ್ದಾರೆ, ವಯಸ್ಸಾದವ್ರು ಇದ್ದಾರೆ, ಮಕ್ಕಳೇ ಹದಿನಾರು ಜನ ಇದ್ದಾರೆ. ಒಂದು ರೂಪಾಯಿ ಒಬ್ರ ಹತ್ರ ಈಸ್ಕೊಂತಿಲ್ಲ, ಒಬ್ರ ಹತ್ರ ಕೈ ಚಾಚ್ತಿಲ್ಲ, ಅವರ ಸ್ವಯಾರ್ಜಿತ ದುಡ್ಡಲ್ಲಿ ಮಾಡ್ತಿದ್ದಾರೆ. ದೇವರು ಇಷ್ಟು ಚಿಕ್ಕ ವಯಸ್ಸಿಗೆ ಅವ್ರಿಗಿಂತ ಒಂದು ಒಳ್ಳೆ ಗುಣ ಕೊಟ್ಟು ಈ ಶಕ್ತಿ ಕೊಟ್ಟು ಮಾಡಿಸ್ತಿದಾರಲ್ಲ, ಅದು ಎಲ್ಲರಿಗೂ ಬರಲ್ಲ. ತುಂಬ ಖುಷಿ ಆಗ್ತಿದೆ ನೋಡಿ ಅವ್ರ ashrama ನೋಡಿ. ಯೋಗೇಶು ಒಂದು ಸ್ವಂತ ಮನೆ ಇಲ್ಲ ಇರಕ್ಕೆ. ಇಲ್ಲಿ ಆಶ್ರಮದವರು ಎಲ್ಲ ಹೆಂಗ್ ಮಲಗ್ತಿದಾರೋ ಅಲ್ಲಿ ಒಂದ್ಸತಿ ಮನೆ ನೋಡ್ಸಿ ಯೋಗೇಶ್ ಮನೆ, ಅದೇ ಮನೇಲಿ ಆಶ್ರಮದಲ್ಲೇ ಅಷ್ಟು ಪುಟ್ಟ ಮನೇಲಿ ಮಲ್ಕೊಂತಿದ್ದಾರೆ. ಇದು ಇವ್ರ ದೊಡ್ಡತನ ಆಯ್ತಾ. ದೇವರು ಅವ್ರನ್ನ ಅವ್ರನ್ನ ಅವ್ರ ಕುಟುಂಬಸ್ಥರನ್ನ ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ತಾರೆ.
Thank you, thank you ಅಮ್ಮ, thank.
Yogesh, ಇದು ನಮ್ಮದು ಒಂದು ಅಳಿಲ್ ಸೇವೆ.
ಬರ್ತಾನೆ ಬರ.
ಆ ಅಳಿಲ್ ಸೇವೆ ಇದು. ಆ ನಾವು ಬನ್ನಿ ಎಲ್ಲ ಈ ಕಡೆ ಬನ್ನಿಪ್ಪ, ಇಲ್ಲೇ ಬನ್ನಿ ಬನ್ನಿ ಬನ್ನಿ.
ಹಿಂದಕ್ಕೆ ಹೋಗಿ.
ಇದು ಯೋಗೇಶ್ ಆದ ನನ್ನ ತಮ್ಮನಿಗೆ ಇದು ಒಂದು ನಮ್ಮ ಕಡೆಯಿಂದ ಅಳಿಲ್ ಸೇವೆ. ಯಾವುದೇ ಟೈಮಲ್ಲಿ ಇಲ್ಲಿ ಯಾರ್ಯಾರೋ ತೊಂದರೆ ಕೊಡ್ತಾರೆ ಅಂತ ಅಂದ್ರು ಯೋಗೇಶ್ಗೆ, ಯೋಗೇಶ್ ಯಾರು ಬರೋದು ಬೇಡ, ಯಾರು ಬರ್ತಾರೋ ಬಿಡೋ ಬಿಡ್ತಾರೋ ನಂಗೆ ಬೇಡ, ರಾತ್ರಿ ಎರಡು ಗಂಟೆ ಆಗಲಿ ನಿಮ್ಮ ಅಕ್ಕ ಇದ್ದಾರೆ ಅಂತ ಅಂದ್ಕೊಂಡು ನಂಗೊಂದು ಫೋನ್ ಮಾಡ್ರಿ, ಎಷ್ಟೇ ದೂರ ಆಗಲಿ ಪರವಾಗಿಲ್ಲ, ನಾನು ಬರ್ತೀನಿ, ನಾನು ನಿಂತ್ಕೊಂತೀನಿ, ಅದೆಂಥ ಕಷ್ಟ ಬರಲಿ ಎಂಥ ದೊಡ್ಡವರೇ ಬರಲಿ ಪರವಾಗಿಲ್ಲ, ನಾನು ಬಂದು ನಿಮ್ಮನ್ನ ಕಾಪಾಡ್ತೀನಿ ಅನ್ನೋ ಒಂದು ಭರವಸೆ ಇವತ್ತು ದೇವ್ರ ಮುಂದೆ ನಾನು ಕೊಡ್ತಿದ್ದೀನಿ. ನಾನು ಇದ್ದೀನಿ.
ಎಲ್ಲರೂ ನೀವು ಲಕ್ಷ ಕೊಡಿ, ಸಾವಿರ ಕೊಡಿ, ನೂರು ಕೊಡಿ ಅಂತ ಯಾರೂ ಕೇಳಲಿಲ್ಲ ಇಲ್ಲಿ. ಒಂದು ರೂಪಾಯಿ ಒಂದು ರೂಪಾಯಿ ನೀವೆಲ್ಲೋ ಶಾಪಿಂಗ್ ಹೋಗ್ತಿರಲ್ಲ, ಆ ಸೈಡಲ್ಲೆಲ್ಲೋ ಟಿಪ್ಸ್ ಥರ ಕೊಡ್ತಿರಲ್ಲ, ಆ ಒಂದು ರೂಪಾಯಿ ಸಾಕು ಇವ್ರನ್ನ ಇವ್ರ ಲೈಫ್ಗಳು ಸೇವ್ ಮಾಡುತ್ತೆ. ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ. Thank you so much. ಎಲ್ಲರೂ ವಿಶ್ ಮಾಡ್ತಿದ್ದೀರಾ, ಎಲ್ಲರಿಗೂ ಒಳ್ಳೇದಾಗಲಿ. ಎಷ್ಟೋ ಜನ ನೋಡಿದೀನಿ ashrama ಮಾಡಿಕೊಂಡು, ಟ್ರಸ್ಟ್ ಮಾಡಿಕೊಂಡು, ಫಾರಿನ್ ಫಂಡ್ಸು ಅಲ್ಲಿ ಇಲ್ಲಿ ಅವ್ರ ಹತ್ರ ಇವ್ರ ಹತ್ರ ಟೋಕನ್ಗಳು ಹಾಕ್ಕೊಂಡು ಸೈಟ್ ಮೇಲೆ ಸೈಟು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು ಬಿಲ್ಡಿಂಗು ಫಾರ್ಚುನರ್ ಕಾರ್ಗಳಲ್ಲಿ ಓಡಾಡಿಕೊಂಡು ಎಲ್ಲ ಮಾಡಿದ್ದಾರೆ. ಇವತ್ತು ನಮ್ಮ ಯೋಗೇಶು ಒಂದು ಸ್ವಂತ ಮನೆ ಇಲ್ಲ
ದಯವಿಟ್ಟು ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಬೇಜಾರಿಲ್ಲ, ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ. ಕರ್ನಾಟಕದಲ್ಲಿ ಒಬ್ಬ ಟ್ಯಾಕ್ಸಿ ಡ್ರೈವರು ಇವತ್ತು ಎಷ್ಟೋ ಜನ ನಿರ್ಗತಿಕರು, ಅಸಹಾಯಕರು, ದೇವ್ರ ಮಕ್ಕಳು ಅಂತ ಹೇಳ್ತೀನಿ. ಸೊ ಅಂಥವ್ರನ್ನ ಕರ್ಕೊಬಂದು ಇಲ್ಲಿ ಪೋಷಣೆ ಮಾಡ್ತಾ ಇದೀವಿ ಅಂದರೆ ನೀವೆಲ್ಲ ಇದ್ದೀರಾ ಅನ್ನೋ ನಂಬಿಕೆ ಮೇಲೆ ನಾನು ಇಷ್ಟೊಂದು ಸೇವೆನ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಆಶ್ರಮದಲ್ಲಿ ಒಂದು ಒಂದು ಬೆಡ್ ಹಾಕುವಷ್ಟು ಜಾಗ ಕೂಡ ಇಲ್ಲ ಅಂಥದ್ರಲ್ಲಿ. ಸೊ ಪ್ರತಿಯೊಬ್ಬರನ್ನು ನಾನು ಎಷ್ಟು ನನ್ನ ಕೈಲಾಗತ್ತೋ ಅಷ್ಟು
ನೋಡಿ, ಇಲ್ಲೆಲ್ಲ ಮಲ್ಗಕ್ಕೆ ಅವ್ರಿಗೆ ಜಾಗ ಇಲ್ಲ. ಎಲ್ಲ ಬೆಡ್ಸ್ನ ಹಿಂಗೆ ಜಾಯಿನ್ ಮಾಡಿ ಒಂದು ಪೇಷಂಟು ಇಲ್ಲದ್ರೆ ಒಂದು ಕ್ಯಾಂಡಿಡೇಟ್ ಒಂದು ಎಕ್ಸ್ಟ್ರಾ ಆಗುತ್ತೆ. ಹಾ ಮಧ್ಯದಲ್ಲಿ ಮಲ್ಕೊಂಡ್ರೆ ಅಂದ್ಬಿಟ್ಟು ಜಾಯಿನ್ ಮಾಡಿ ಮಾಡಿ ಮಲಗಿಸ್ತಿದ್ದಾರೆ. ಹಾ
ಎಲ್ಲರೂ ಸಪೋರ್ಟ್ ಬೇಕು, ಜನರ ಸಪೋರ್ಟ್ ಪ್ರೀತಿ ಬೇಕೇ ಬೇಕು. ಸೊ ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ.
ಒಳ್ಳೆ ಕೆಲಸ ಮಾಡಬೇಕು ಅಂತ ಏನಾದ್ರು ನಿಮ್ಮ ಮನಸ್ಸಲ್ಲಿ ಇತ್ತು ಅಂದರೆ ನೀವು ಅಷ್ಟು ಇಷ್ಟು ಅದು ಒಂದು ರೂಪಾಯಿ ಆಗಲಿ ಹತ್ತು ರೂಪಾಯಿ ಆಗಲಿ ಪರವಾಗಿಲ್ಲ, ಯೋಗೇಶ್ನ ಯೋಗೇಶ್ ಅಂತವ್ರನ್ನ ಇನ್ನೂ ನೂರು ಜನನ ಬೆಳೆಸಿ ಹಾಂ ಉಳಿಸಿ. ನೋಡಿ ಎಷ್ಟು ನಾವು ಇವತ್ತು ನಮ್ಮ ಫ್ಯಾಮಿಲಿ ಚೆನ್ನಾಗಿದ್ರೆ ಸಾಕು, ನಾನು ನಾನು ನನ್ನ ಗಂಡ ನನ್ನ ಮಕ್ಳು ಚೆನ್ನಾಗಿದ್ರೆ ಸಾಕಪ್ಪ. ಇವತ್ತು ಬೆಳಿಗ್ಗೆ ಎದ್ರೆ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡೋದೇನು, ಮಧ್ಯಾಹ್ನ ಅಡುಗೆ ಮಾಡೋದೇನು, ನೈಟ್ ಊಟ ಮಾಡೋದೇನು ಅಂತ ನಾವು ಬರೀ ನಾಲ್ಕು ಜನದ ಯೋಚನೆ ಮಾಡ್ತಿರ್ತೀವಿ. ಯೋಗೇಶ್ ಊಟ ಮಾಡಲಿ ಮಾಡದೇ ಇರಲಿ, ಅವರ ಹೆಂಡತಿ ಮಕ್ಕಳು ಊಟ ಮಾಡಲಿ ಮಾಡದೇ ಇರಲಿ, ಅವ್ರ ತಂದೆ ತಾಯಿ ಊಟ ಮಾಡಲಿ ಮಾಡದೇ ಇರಲಿ, ಇಲ್ಲಿ ನೂರ ಹದಿನಾರು ಜನ ಇವ್ರನ್ನ ನಂಬ್ಕೊಂಡಿರ್ತಾರೆ. ಅವ್ರ ಹೊಟ್ಟೆ ಹಸಿ ತಡೆಯಲ್ಲ. ಇನ್ನೂ ಒಳ್ಳೇದಾಗಲಿ, ಇನ್ನೂ ಉನ್ನತ ಸ್ಥಾನಕ್ಕೆ ನೀವು ಬೆಳಿಬೇಕು ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ.
Thank you, thank you. ನೀವೆಲ್ಲರೂ ಸಪೋರ್ಟ್ ಮಾಡಿದ್ದೆ ಆದರೆ, ಇನ್ನೂ ಕರ್ನಾಟಕದ ಜನ ಸಹಾಯ ಮಾಡಿದ್ದು ಸಪೋರ್ಟ್ ಮಾಡಿದ್ದೆ ಆದರೆ ನಿಜವಾಗ್ಲೂ ಇವತ್ತೇ ನೂರು ಜನ ನೋಡ್ತಾ ಇದ್ದೀರಾ. ನನಗೆ ಆಶ್ರಮನ ದೊಡ್ಡದು ಮಾಡಬೇಕು ಅನ್ನೋದಕ್ಕಿಂತ ಕರ್ನಾಟಕದಲ್ಲಿ ರೋಡಲ್ಲಿ ಯಾರು ಮಲಗಬಾರ್ದು ಅನ್ನೋದು ನನ್ನ ಉದ್ದೇಶ.